Hello friends, welcome to my channel. ನಾನು ಇವತ್ತು ನಿಮಗೆ ದೀಪಾವಳಿಯ ಮೊದಲನೇ ದಿನದ ವಿಶೇಷ ತಿಂಡಿ ಲಾಡ್ಡು ಅವಲಕ್ಕಿ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ಅರ್ಧ ಕೆಜಿ ಅವಲಕ್ಕಿ ಮತ್ತು ಅರ್ಧ ಗಡಿ ತೆಂಗಿನಕಾಯಿ, ಮತ್ತು ರುಚಿಗೆ ತಕ್ಕಷ್ಟು ಸಕ್ಕರೆ ಮತ್ತು ಲಡ್ಡು. ನಾನು ಈಗ ಅರ್ಧ ಕೆಜಿ ಅವಲಕ್ಕಿಯನ್ನು ಖಾಲಿ ಬಾಣಲೆಯಲ್ಲಿ ಎಣ್ಣೆ ಹಾಕದೆ ಹುರಿದು ತಂದಿದ್ದೇನೆ. ಅದಕ್ಕೆ ಅರ್ಧ ಗಡಿಯಷ್ಟು ತೆಂಗಿನ ತುರಿಯನ್ನು ಆ್ಯಡ್ ಮಾಡಿದ್ದೇನೆ. ಇದು ಟೇಸ್ಟಿಗೆ ಬನಾನ ಸಹ ಆ್ಯಡ್ ಮಾಡ್ಬೋದು. ಇದು ಕೇಸರಿ ಲಡ್ಡು. ಇದನ್ನು ನಾವು ಫ್ರೈ ಮಾಡಿ ಇಟ್ಟಿರುವ ಅವಲಕ್ಕಿ ಮತ್ತು ತೆಂಗಿನ ತುರಿಗೆ ಪುಡಿ ಮಾಡಿ ಆ್ಯಡ್ ಮಾಡ್ತಿದ್ದೇನೆ. ಇದು ಪ್ರಾಚೀನ ಕಾಲದಿಂದಲೂ ದೀಪಾವಳಿಯ ಮೊದಲನೇ ದಿನ ಮಂಗಳೂರಿನ ಕಡೆಯವರು ಸೇವಿಸುತ್ತಿರುವಂತಹ ವಿಶೇಷವಾದ ಬೆಳಗಿನ ತಿಂಡಿ. ಕೇಸರಿ ಲಡ್ಡುವನ್ನು ಪೀಸ್ ಪೀಸ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಇದು ತುಂಬ ಟೇಸ್ಟಿ ಆಗ್ತದೆ ಸ್ನೇಹಿತರೆ, ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಬನಾನವನ್ನು ಸಹ ನಾವು ಮಿಕ್ಸ್ ಮಾಡಿ ತಿಂದರೆ ಅಂತೂ ತುಂಬ ಟೇಸ್ಟಿ ಆಗ್ತದೆ, ಹೊಟ್ಟೆ ತುಂಬ್ತದೆ. ಯಾವ ಹೋಟೆಲ್ನ ತಿಂಡಿಗಿಂತಲೂ ವಿಶೇಷವಾದ ತಿಂಡಿ ಈ ಲಡ್ಡು ಅವಲಕ್ಕಿ. ಮತ್ತು ಎಲ್ಲ ಐಟಮ್ಗಳನ್ನು ಮಿಕ್ಸ್ ಮಾಡಬೇಕು. ಇದಕ್ಕೆ ನಾನು ಇನ್ನೊಮ್ಮೆ ಹೇಳ್ತೇನೆ, ಎಣ್ಣೆ ಹಾಕದೆ ಫ್ರೈ ಮಾಡಿರುವ ಅವಲಕ್ಕಿ, ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಸಕ್ಕರೆ ಮತ್ತು ಲಡ್ಡು, ಕೇಸರಿ ಲಡ್ಡುವನ್ನು ಪೀಸ್ ಮಾಡಿ ಹಾಕಿದ್ದೇನೆ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ತಿದ್ದೇನೆ. ಒಳ್ಳೆಯ ವಿಶೇಷವಾದ ದೀಪಾವಳಿಯ ಮೊದಲನೇ ದಿನ ಬೆಳಿಗ್ಗೆ ಮಂಗಳೂರಿನ ಕಡೆಗಳಲ್ಲಿ ಮಾಡುವಂತಹ ವಿಶೇಷವಾದ ತಿಂಡಿ ಇದು. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿದರೆ ಖಂಡಿತವಾಗ್ಲೂ ನಿಮಗೆ ಇಷ್ಟವಾಗ್ತದೆ. ಇದು ವೆರಿ ಸಿಂಪಲ್ ತಿಂಡಿ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ಜಸ್ಟ್ 5 ನಿಮಿಷದಲ್ಲಿ ಫಟಾಫಟ್ ಅಂತ ರೆಡಿ ಆಗ್ತದೆ. ನೋಡಿ, ನಮ್ಮ ದೀಪಾವಳಿಯ ಮೊದಲನೇ ದಿನದ ವಿಶೇಷವಾದ ಲಡ್ಡು ಅವಲಕ್ಕಿ ರೆಡಿಯಾಗಿದೆ. ಇದಕ್ಕೆ ಬನಾನದೊಂದಿಗೆ ತಿಂದರೆ ಇನ್ನೂ ರುಚಿ ಜಾಸ್ತಿ ಆಗ್ತದೆ. ಇದನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಇತರರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.